ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಅವಧಿಯಲ್ಲಿ ಈ ಹಣ ಹಣದುಬ್ಬರವನ್ನು ನಿಯಂತ್ರಿಸುವಂತ ಮೂರನೆಯ ಕ್ರಮದ ಬಗ್ಗೆ ಚರ್ಚೆಯನ್ನ ಮಾಡೋಣ. ಯಾವುದು? ಇತರೆ ಕ್ರಮಗಳಂತೇಳಿ. ಒಂದು ವೇಳೆ ಏನಾದರೂ ಆರ್ಥಿಕತೆಯಲ್ಲಿರುವಂತಹ ಹಣದುಬ್ಬರ ಸನ್ನಿವೇಶ ಹಣಕಾಸಿನ ಕ್ರಮ ಮತ್ತು ರಾಜ್ಯಕೋಶಿ ಕ್ರಮ, ಈ ಎರಡು ಕ್ರಮಗಳಿಂದ ಹಣದುಬ್ಬರ ಪ್ರಮಾಣ ನಿಯಂತ್ರಣ ಆಗ್ಲಿಕ್ಕಂತಂದ್ರ ನಾವೇನ್ ಮಾಡ್ಬೋದು? ಇತರೆ ಕ್ರಮಗಳನ್ನ ಬಳಸಿಕೊಂಡು ಆರ್ಥಿಕತೆಯಲ್ಲಿರುವಂತಹ ಹಣದುಬ್ಬರವನ್ನ ನಿಯಂತ್ರಣವನ್ನ ಮಾಡ್ಬೋದು. ಹೇಗೆ ಎಂಬುದನ್ನ ಚರ್ಚೆ ಮಾಡೋಣ. ಇಲ್ಲಿ ನೋಡ್ರಿ, ಹಣದುಬ್ಬರವನ್ನ ನಿಯಂತ್ರಿಸಲು ಹಣಕಾಸು ಕ್ರಮ ಮತ್ತು ರಾಜ್ಯಕೋಶಿ ಕ್ರಮಗಳ ಜೊತೆಗೆ ನಾವು ಇತರೆ ಕ್ರಮಗಳನ್ನ ಅನುಸರಿಸಬಹುದಾಗಿದೆ. ನೋಡ್ರಿ, ಇವನು ಅನುಸರಿಸಬಹುದು, ರಾಜ್ಯಕೋಶಿ ಕ್ರಮಗಳನ್ನ ಅನುಸರಿಸಬಹುದು. ಅವೆರಡನ್ನ ಅನುಸರಿಸುವ ಜೊತೆಗೆ ನಾವೇನ್ ಮಾಡ್ಬೋದು? ಇತರೆ ಕ್ರಮಗಳನ್ನ ಅಳವಡಿಸಿಕೊಳ್ಳಲು ಅಳವಡಿಸಿಕೊಂಡು ಹಣದುಬ್ಬರವನ್ನ ಸಂಪೂರ್ಣವಾಗಿ ಏನ್ ಮಾಡ್ಬೋದು? ನಿಯಂತ್ರಣವನ್ನ ಮಾಡ್ಬೋದು. ಹೇಗೆ ಅಂತಂದ್ರ, ಈ ಒಂದು ಕ್ರಮಗಳ ಮುಖ್ಯವಾಗಿ ಸಮಗ್ರ ಪೂರೈಕೆಯನ್ನ ಹೆಚ್ಚಿಸುವಂತ ಗುರಿಯನ್ನ ಹೊಂದಿರುತ್ತವೆ. ನಾವು ಹಿಂದಿನ ತರಗತಿಯಲ್ಲಿ ಚರ್ಚೆ ಮಾಡಿದಂತೆ ಈ ಹಣಕಾಸು ಆಗ್ಬೋದು ಮತ್ತು ರಾಜ್ಯಕೋಶಿ ಕ್ರಮ ಆಗ್ಬೋದು. ಅಲ್ಲಿ ನಾವೇನ್ ಮಾಡಿದ್ವಿ? ಬೇಡಿಕೆ ಪ್ರಮಾಣವನ್ನ ಕಡಿಮೆ ಮಾಡಲು ಪ್ರಯತ್ನವನ್ನ ಮಾಡಿದ್ವಿ. ಸರಕು ಮತ್ತು ಸೇವೆಗಳಿಗೆ ಇರುವಂತಹ ಬೇಡಿಕೆ ಪ್ರಮಾಣವನ್ನ ಕಡಿಮೆ ಮಾಡುವಂತ ಟಾರ್ಗೆಟ್ ಅನ್ನ ನಾವು ಹಣಕಾಸು ಮತ್ತು ರಾಜ್ಯಕೋಶಿ ಕ್ರಮಗಳಲ್ಲಿ ಅಳವಡಿಸಿಕೊಂಡಿದ್ವಿ. ಆದ್ರೆ ಇಲ್ಲಿ ನಾವ್ ಏನ್ ಮಾಡ್ಬೋದು? ಇತರೆ ಕ್ರಮಗಳಲ್ಲಿ ಆ ಸಮಗ್ರ ಪೂರೈಕೆ ಏನ್ ವಸ್ತುಗಳ ಪ್ರಮಾಣ ಇರುತ್ತಲ್ಲ, ಆ ವಸ್ತುಗಳ ಪ್ರಮಾಣವನ್ನ ಹೆಚ್ಚಿಸುವಂತ ಒಂದು ಗುರಿಯನ್ನ ನಾವೇನ್ ಮಾಡಿವಿ? ಇತರೆ ಕ್ರಮಗಳಲ್ಲಿ ಅಳವಡಿಸಿಕೊಳ್ಳುವುದರ ಮೂಲಕ ಆರ್ಥಿಕತೆಯಲ್ಲಿ ಇರುವಂತ ಈ ಅನಿಷ್ಟ ಹಣದುಬ್ಬರದ ಪದ್ಧತಿ ನಾವೇನ್ ಮಾಡ್ಬೋದು? ನಿಯಂತ್ರಣವನ್ನ ಮಾಡ್ಬೋದು. ಅದರಲ್ಲಿ ಇತರೆ ಕ್ರಮಗಳಲ್ಲಿ ಒಂದೇದು ಯಾವುದು? ಉತ್ಪಾದನೆಯನ್ನ ಹೆಚ್ಚಿಸುವುದು. ಸುಲಭವಾದಂತ ವಿಧಾನ. ಏನು? ಆರ್ಥಿಕತೆಯಲ್ಲಿರುವಂತ ಈ ಸರಕು ಮತ್ತು ಸೇವೆಗಳ ಉತ್ಪಾದನೆ ಪ್ರಮಾಣವನ್ನ ಹೆಚ್ಚಳ ಮಾಡಿದಂತಂದ್ರ ಈ ಹಣದುಬ್ಬರ ಏನಾಗ್ತದೆ? ಸಂಪೂರ್ಣವಾಗಿ ನಿಯಂತ್ರಣಕ್ಕೆ ಬರ್ತದೆ. ಸುಲಭವಾದ ವಿಧಾನ ಯಾವುದು? ವಸ್ತುಗಳ ಉತ್ಪಾದನೆ ಹೆಚ್ಚಳವನ್ನ ಮಾಡೋದು. ಇಲ್ಲಿ ನೋಡ್ರಿ, ಹಣದುಬ್ಬರವನ್ನ ತಡೆಗಟ್ಟಲು ಇದು ಅತ್ಯುತ್ತಮವಾದಂತ ಮಾರ್ಗವಾಗಿದೆ. ಯಾಕಂತಂದ್ರ ಎಲ್ಲಾ ಸಾಧ್ಯವಿರುವ ಕ್ರಮಗಳನ್ನ ಕೈಗೊಂಡು ಉತ್ಪಾದನೆಯನ್ನ ಹೆಚ್ಚಿಸುವುದರ ಮೂಲಕ ಸಮಗ್ರ ಪೂರೈಕೆಯನ್ನು ಹೆಚ್ಚಿಸಲು ಈ ಕ್ರಮದಲ್ಲಿ ಪ್ರಯತ್ನವನ್ನ ಮಾಡಲಾಗ್ತದೆ. ಯಾಕಂತಂದ್ರ ಏನ್ ಉತ್ಪಾದನಾಂಗ ಇರ್ತಾವಲ್ಲ, ಲಭ್ಯವಿರುವಂತ ಉತ್ಪಾದನಾಂಗಗಳು ಏನಿರ್ತಾವಲ್ಲ, ಇವುಗಳನ್ನ ಸಂಪೂರ್ಣವಾಗಿ ನಾವು ಬಳಸಿಕೊಂಡು ನಾವೇನ್ ಹೆಚ್ಚಿಗೆ ಮಾಡ್ಬೇಕು? ಉತ್ಪಾದನೆ ಪ್ರಮಾಣವನ್ನ ಹೆಚ್ಚಳವನ್ನ ಮಾಡ್ಕೋಬೇಕು. ಎಷ್ಟು ಸಾಧ್ಯ ಆಗತ್ತಲ್ಲ ಅಷ್ಟು ಅಷ್ಟು ಸಾಧ್ಯವಾದಷ್ಟು ನಾವು ಉತ್ಪಾದನೆ ಪ್ರಮಾಣವನ್ನ ಹೆಚ್ಚಳ ಮಾಡಿವಂತಂದ್ರ ನಾವು ಮಾರ್ಕೆಟ್ ಒಳಗೆ ಅಥವಾ ಆರ್ಥಿಕತೆ ಒಳಗೆ ನಾವೇನ್ ಮಾಡ್ಬೋದು? ಈ ಸಮಗ್ರ ಪೂರೈಕೆ ಪ್ರಮಾಣವನ್ನ ಹೆಚ್ಚಳವನ್ನ ಮಾಡ್ಬೋದು. ನಾವ್ ಹೆಚ್ಚಿನ ಪ್ರಮಾಣದಲ್ಲಿ ಸರಕುಗಳನ್ನ ಮಾರುಕಟ್ಟೆಗೆ ನಾವು ಸಪ್ಲೈ ಮಾಡಿದ್ವಿ ಅಂತಂದ್ರ ಅಲ್ಲಿ ಮಾರುಕಟ್ಟೆಯಲ್ಲಿರುವಂತ ಸರಕುಗಳ ಪ್ರಮಾಣ ಅಧಿಕವಾಗ್ತವೆ. ಮಾರುಕಟ್ಟೆಯಲ್ಲಿರುವಂತ ಸರಕುಗಳ ಪ್ರಮಾಣ ಅಧಿಕವಾದಂತೆ ಅವುಗಳ ಬೇಡಿಕೆ ಪ್ರಮಾಣ ಕಡಿಮೆಗೊಳ್ಳುವಂತ ಸಂಭವ ಇರ್ತದೆ. ಯಾಕಂದ್ರೆ ವಸ್ತುಗಳು ಬಾಳ ಇರ್ತಾವ, ವಸ್ತುಗಳು ಬಾಳ ಇದ್ದಾಗ ಬೇಡಿಕೆ ಪ್ರಮಾಣ ಕಡಿಮೆ ಇರ್ತದೆ. ಯಾಕ ನಾವು ಉತ್ಪಾದನೆ ಮಟ್ಟವನ್ನು ಹೆಚ್ಚಿಗೆ ಮಾಡಿ ಆ ವಸ್ತುಗಳ ಪ್ರಮಾಣ ಹೆಚ್ಚಳವಾಗಿ ಬೇಡಿಕೆ ಪ್ರಮಾಣ ಕಡಿಮೆಯಾಗಿ ಹಣದುಬ್ಬರವನ್ನು ನಾವು ಏನ್ ಮಾಡ್ಬೋದು ಅಥವಾ ವಸ್ತುವಿನ ಬೆಲೆ ಹೆಚ್ಚಳವಾಗುವುದನ್ನ ಸ್ವಲ್ಪ ಮಟ್ಟಿಗೆ ತಡೆಗಟ್ಟಬಹುದು. ಯಾವ ವಿಧಾನದ ಮೂಲಕ? ಉತ್ಪಾದನೆ ಮಟ್ಟವನ್ನ ಹೆಚ್ಚಳವನ್ನ ಮಾಡುವುದರ ಮೂಲಕ ಹಣದುಬ್ಬರವನ್ನ ನಿಯಂತ್ರಣವನ್ನ ಮಾಡಲಾಗ್ತದೆ. ಇದು ಒಂದನೆಯ ಕ್ರಮ ಆಗಿದೆ. ಇನ್ನೊಂದು ಈಜಿ ಮೆಥಡ್ ಯಾವುದು? ಬೆಲೆಯನ್ನ ನಿಯಂತ್ರಣ ಮಾಡುವುದು. ಏನು ವಸ್ತುವಿನ ಬೆಲೆಯನ್ನ ನಿಯಂತ್ರಣ ಮಾಡುವುದು ಮತ್ತೊಂದು ಕೆಲಸ ಆಗಿದೆ. ಅಗತ್ಯ ಸರಕುಗಳ ಬೆಲೆಗಳನ್ನ ನಿಯಂತ್ರಿಸುವುದರ ಮೂಲಕ ಕೂಡ ಏನ್ ಮಾಡ್ಬೋದು? ಹಣದುಬ್ಬರವನ್ನ ಹತೋಟಿಗೆ ತರಬಹುದು. ಅಂದ್ರೆ ಅತ್ಯವಶ್ಯಕವಾದ ವಸ್ತುಗಳು ಇರ್ತಾವಲ್ಲ, ಅಥವಾ ರೈಸ್ ಆಗ್ಬೋದು, ಕೆಲವೊಂದು ಆ ದಿನಬ ದಿನಬಳಕೆಯ ವಸ್ತುಗಳಾಗ್ಬೋದು, ಅವು ಅತ್ಯವಶ್ಯಕ ವಸ್ತುಗಳು ಇರ್ತಾವೆ. ಅತ್ಯವಶ್ಯಕ ವಸ್ತುಗಳ ಬೆಲೆಯನ್ನ ನಿಯಂತ್ರಣ ಮಾಡುವುದರ ಮೂಲಕ ನಾವೇನ್ ಮಾಡ್ಬೋದು? ವಸ್ತುವಿನ ಬೆಲೆಯನ್ನ ನಿಯಂತ್ರಣವನ್ನ ಮಾಡ್ಬೋದು. ಅಂದರೆ ಈ ವಿಧಾನದಲ್ಲಿ ವಿವಿಧ ಸರಕುಗಳ ಬೆಲೆಗಳು ಇಂತಿಷ್ಟೇ ಇರಬೇಕೆಂದು ಶಾಸನಾತ್ಮಕವಾಗಿ ಗರಿಷ್ಠ ಬೆಲೆಯನ್ನ ನಿರ್ಧರಿಸಲಾಗುತ್ತದೆ. ಅಂದ್ರೆ ಅತ್ಯವಶ್ಯಕ ವಸ್ತುಗಳು ಏನ್ ಬರ್ತಾವಲ್ಲ, ಆ ಅತ್ಯಾವಶ್ಯ ಅತ್ಯವಶ್ಯಕ ವಸ್ತುಗಳಿಗೆ ಶಾಸನ ಶಾಸನಾತ್ಮಕವಾಗಿ ಒಂದು ಕಾಯ್ದೆಯನ್ನ ಮಾಡುವುದರ ಮೂಲಕ ಅವುಗಳ ವಿವಿಧ ಸರಕುಗಳ ಇಂತಿಷ್ಟೇ ಬೆಲೆ ಇರಬೇಕಂತೇಳಿ ಒಂದು ಗರಿಷ್ಠ ಬೆಲೆಯನ್ನ ನಿರ್ಧರಿಸುವುದರ ಮೂಲಕ ನಾವೇನ್ ಮಾಡ್ಬೋದು? ಹಣದುಬ್ಬರವನ್ನ ಸುಲಭವಾಗಿ ನಿಯಂತ್ರಣವನ್ನ ಮಾಡ್ಬೋದು. ಇದು ಎರಡನೆಯ ವಿಧಾನ ಆಗಿದೆ. ಇನ್ನೊಂದು ಯಾವುದು? ಈ ಪಡಿತರ ನೀತಿಯನ್ನ ಬಳಸಿಕೊಂಡು ನಾವೇನ್ ಮಾಡ್ಬೋದು? ಹಣದುಬ್ಬರವನ್ನ ನಿಯಂತ್ರಣ. ಪಡಿತರ ನೀತಿ ಹೇಗೆ ಅಂತಂದ್ರ ಇಲ್ಲಿ ನೋಡ್ರಿ, ಕೊರತೆಯಿಂದ ಕೂಡಿರುವ ಅತ್ಯವಶ್ಯಕ ಸರಕುಗಳನ್ನ ಪಡಿತರ ವ್ಯವಸ್ಥೆಯ ಮೂಲಕ ಅನುಭೋಗಿಗಳಿಗೆ ವಿತರಿಸಿ ಆ ಮೂಲಕ ಬೆಲೆ ಏರಿಕೆಯನ್ನ ತಡೆಗಟ್ಟುವುದು ಇನ್ನೊಂದು ಮಾರ್ಗವಾಗಿದೆ. ಪಡಿತಿ ಪಡಿತರ ನೀತಿ ಅಂದ್ರೆ ನ್ಯಾಯ ಬೆಲೆ ಅಂಗಡಿ ಇರ್ತಾವ ನೋಡ್ರಿ. ನಾವ್ ಹಳ್ಳಿ ಬ ನಾವ್ ಹಳ್ಳಿ ಒಳಗ ರೇಷನ್ ಅಂಗಡಿ ರೇಷನ್ ಅಂಗಡಿ ಅಂತ ಕರಿತೇವಲ್ಲ, ಈ ನ್ಯಾಯ ಬೆಲೆ ಅಂಗಡಿಯ ಮೂಲಕ ಅಥವಾ ಪಡಿತರ ನೀತಿಯ ಮೂಲಕ ಸರ್ಕಾರ ಏನ್ ಮಾಡ್ಬೇಕಂತಂದ್ರ ಈ ಕೊರತೆಯಿಂದ ವಸ್ತುಗಳು ಏನಿರ್ತಾವಲ್ಲ, ಕೊರತೆಯಿಂದ ಕೂಡಿರುವಂತ ಅತ್ಯವಶ್ಯಕ ವಸ್ತುಗಳನ್ನ ನಾವೇನ್ ಮಾಡ್ಬೇಕು? ಈ ಪಡಿತರ ನೀತಿಯ ಮೂಲಕ ಅಥವಾ ನ್ಯಾಯ ಬೆಲೆಯ ಅಂಗಡಿಯ ಮೂಲಕ ಅನುಭೋಗಿದಾರರಿಗೆ ನಾವ್ ಏನ್ ಮಾಡ್ಬೇಕು? ಆ ವಸ್ತುಗಳನ್ನ ವಿತರಣೆ ಮಾಡ್ಬೇಕಾಗ್ತದೆ. ಏನು ಅತ್ಯವಶ್ಯಕ ವಸ್ತುಗಳು, ಉದಾಹರಣೆಗೆ ಅಕ್ಕಿ ಆಗ್ಬೋದು, ನವಣೆ ಆಗ್ಬೋದು, ಸಜ್ಜೆ ಆಗ್ಬೋದು, ಇವು ಅತ್ಯವಶ್ಯಕ ವಸ್ತುಗಳು. ಇಂಥ ಒಂದು ವಸ್ತುಗಳನ್ನ ನಾವೇನ್ ಮಾಡ್ಬೇಕು? ನ್ಯಾಯ ಬೆಲೆ ಅಂಗಡಿಯ ಮೂಲಕ ಕಡಿಮೆ ಬೆಲೆಯಲ್ಲಿ ನಾವು ಅನುಭೋಗಿದಾರನಿಗೆ ವಸ್ತುವನ್ನ ವಿತರಿಸುವುದರ ಮೂಲಕ ಬೆಲೆ ಹೆಚ್ಚ ಬೆಲೆ ಬೆಲೆ ಹೆಚ್ಚಳವಾಗುವುದನ್ನ ನಾವೇನ್ ಮಾಡ್ಬೋದು? ನಿಯಂತ್ರಣವನ್ನ ಮಾಡಬಹುದು. ಓಕೆನಾ? ಇದು ಮತ್ತೊಂದು ವಿಧಾನ ಆಗೈತೆ. ಯಾಕಂದ್ರ ಆ ಅತ್ಯವಶ್ಯಕ ವಸ್ತುಗಳ ಬೆಲೆ ಆ- ಆ ವಸ್ತುಗಳು ಮಾನವನಿಗೆ ಅತ್ಯವಶ್ಯಕವಾಗಿ ಪ್ರತಿನಿತ್ಯ ವಸ್ತುಗಳ ಬಳಕೆ ಇರ್ತಾವ. ಆ ಪ್ರತಿನಿತ್ಯ ಆ ವಸ್ತುಗಳ ಬಳಕೆ ಇರುವಾಗ ಅಂತಹ ವಸ್ತುವನ್ನ ನಾವು ಆಯ್ಕೆ ಮಾಡಿಕೊಂಡು ಕಡಿಮೆ ಬೆಲೆ ಒಳಗ ಪಡಿತರ ನೀತಿಯ ಮೂಲಕ ನಾವು ಅನುಭೋಗದಾರನಿಗೆ ಆ ಕೊಟ್ವಿ ಅಂತಂದ್ರ ಆಟೋಮೆಟಿಕ್ ಆಗಿ ನಾವ್ ಏನ್ ನಿಯಂತ್ರಣ ಮಾಡಬಹುದು? ಈ ಬೆಲೆ ಹೆಚ್ಚಳವಾಗುವುದನ್ನ ನಿಯಂತ್ರಣವನ್ನ ಮಾಡಬಹುದು. ಇದು ನಿಯಂತ್ರಿಸುವಂತ ಮೂರನೆಯ ವಿಧಾನವಾಗಿದೆ. ನೆಕ್ಸ್ಟ್ ಒನ್, ಇನ್ನೊಂದು ಯಾವುದು? ಸರಿಯಾದ ಕೂಲಿ ನೀತಿ. ಯಾವುದು? ಸರಿಯಾದ ಕೂಲಿ ನೀತಿಯನ್ನ ಹಮ್ಮಿಕೊಳ್ಳುವುದರ ಮೂಲಕ ಹಣದುಬ್ಬರವನ್ನ ನಿಯಂತ್ರಣವನ್ನ ಮಾಡಬಹುದು. ಹೇಗೆ ಅಂತಂದ್ರ ಆತ್ಮೀಯ ವಿದ್ಯಾರ್ಥಿಗಳೇ, ಇಲ್ಲಿ ನೋಡಿ, ಸರಿಯಾದ ಕೂಲಿ, ಕೂಲಿ ಅಂದ್ರೆ ಒಂದ, ವೇತನ ಅಂದ್ರೆ ಒಂದ. ಸರಿಯಾದ ಕೂಲಿ ಮತ್ತು ಆದಾಯದ ನೀತಿಯನ್ನ ಅನುಸರಿಸುವುದು ಹಣದುಬ್ಬರದ ಇನ್ನೊಂದು ಮಾರ್ಗವಾಗಿದೆ. ಅಂದ್ರ ಎಷ್ಟು ಅವಶ್ಯಕತೆ ಇದೆಯಲ್ಲ, ಆ ಅವಶ್ಯಕತೆಗೆ ತಕ್ಕಂತೆ ಕೂಲಿಯನ್ನ ಕೊಡ್ಬೇಕು. ನಾವೇನಾದ್ರು ಹೆಚ್ಚಿನ ಪ್ರಮಾಣದಲ್ಲಿ ಕೂಲಿ ಅಥವಾ ಆದಾಯವನ್ನ ಕೊಟ್ವಿ ಅಂತಂದ್ರ ಜನಸಾಮಾನ್ಯ ಬಳಿ ಲಭ್ಯ ಇರುವಂತಹ ಹಣಕಾಸಿನ ಪ್ರಮಾಣ ಹೆಚ್ಚಳವಾಗಿ, ಸರಕು ಮತ್ತು ಸೇವೆಗಳಿಗೆ ಬೇಡಿಕೆ ಪ್ರಮಾಣ ಹೆಚ್ಚಳವಾಗಿ ಆಟೋಮೆಟಿಕ್ ಆಗಿ ಹಣದುಬ್ಬರ ಸಂಭವಿಸ್ತದೆ. ಅದಕ್ಕೆ ನಾವೇನ್ ಮಾಡ್ಬೇಕು? ಆ ಕೂಲಿ ಮತ್ತು ವೇತನ ಅಥವಾ ಆದಾಯವನ್ನು ನಿಗದಿ ಮಾಡ್ತೀವಲ್ಲ, ನಿರ್ದಿಷ್ಟವಾಗಿ ಇಷ್ಟೇ ಇರಬೇಕು. ಎಷ್ಟು ಅವಶ್ಯಕತೆ ಇದೆಯಲ್ಲ ಅಷ್ಟು ಕೂಲಿ ಮತ್ತು ಆದಾಯವನ್ನು ನಾವು ನಿಗದಿ ಮಾಡಿದ್ರೆ ಆರ್ಥಿಕತೆಯಲ್ಲಿ ಇರುವಂತಹ ಚಲಾವಣೆ ಹಣ ಕಡಿಮೆ ಆಗ್ತದೆ. ನಾವೇನಾದ್ರೂ ಅವಾಗ ಅವಶ್ಯಕತೆಗಿಂತ ಯ- ಅಧಿಕ ಮಟ್ಟದಲ್ಲಿ, ಅಂದ್ರ ಮುನ್ನೂರು ರೂಪಾಯಿ ಕೂಲಿ ನಿಗದಿ ಮಾಡುವ ಬದಲಿ ನಾವು ಐದ್ ಸಾವಿರ ರೂಪಾಯಿ ಕೂಲಿ ನಿಗದಿ ಮಾಡಿದ್ರ ಅವಾಗ ಆರ್ಥಿಕತೆಯಲ್ಲಿ ಇರುವಂತಹ ಹಣ ಚಲಾವಣೆ ಪ್ರಮಾಣ ಹೆಚ್ಚಳವಾಗಿ ಹಣದುಬ್ಬರ ಸಂಭವಿಸ್ತದೆ. ಅದಕ್ಕೆ ನಾವೇನ್ ಮಾಡ್ಬೇಕು? ಅವಾಗ ಎಷ್ಟು ಅವಶ್ಯಕತೆ ಇದೆ, ಮುನ್ನೂರ ಮುನ್ನೂರ ಅಂತಲ್ಲ, ನೀ ಐದ್ ಸಾವಿರ ನಿಗದಿ ಮಾಡ, ಬೇಡ ಅನ್ನಂಗಿಲ್ಲ. ಆದ್ರೆ ಐದ್ ಸಾವಿರ ರೂಪಾಯಿ ನೀ ಕೂಲಿಯನ್ನ ನಿಗದಿ ಮಾಡಿದಾಗ ಅಥವಾ ಆದಾಯವನ್ನ ನಿಗದಿ ಮಾಡಿದಾಗ ಆ ಐದು ಸಾವಿರ ತಕ್ಕಂತೆ ನೀನ್ ಇರ್ಬೇಕು, ನಿನ್ನ ಜೀವನಕ್ಕೆ ಅವಶ್ಯಕತೆ ಇರಬೇಕಾಗ್ತದೆ. ಅವಾಗ ನಿನ್ಗೆ ಎಷ್ಟು ಬೇಕಲ್ಲ ಅಷ್ಟು ನಾವು ಕೂಲಿ ಮತ್ತು ಆದಾಯವನ್ನ ನಿಗದಿ ಮಾಡಿದ್ರ ನಾವ್ ಏನ್ ನಿಯಂತ್ರಣ ಮಾಡಬಹುದು ಅಂತಂದ್ರ ಅನಾವಶ್ಯಕ ವೆಚ್ಚವನ್ನ ನಿಯಂತ್ರಣ ಮಾಡಬಹುದು. ಅನಾವಶ್ಯಕ ವೆಚ್ಚ ನಿಯಂತ್ರಣ ಆಗ್ತದೆ. ಅನಾವಶ್ಯಕ ವೆಚ್ಚ ನಿಯಂತ್ರಣ ಆತಂದ್ರ ಆಟೋಮೆಟಿಕ್ ನಾವ್ ಏನ್ ನಿಯಂತ್ರಣ ಮಾಡಬಹುದು? ಈ ಹಣದುಬ್ಬರವನ್ನ ನಿಯಂತ್ರಣವನ್ನ ಮಾಡಬಹುದು. ಏನ ಹೀಗಾಗಿ ಹಣದುಬ್ಬರವನ್ನ ನಿಯಂತ್ರಣ ಮಾಡುವಂತ ನಾಲ್ಕನೇ ಕ್ರಮ ಯಾವುದು? ಸರಿಯಾದ ಕೂಲಿಯ ನೀತಿ. ಇನ್ನೊಂದು ಐದು, ಸಟ್ಟಾ ವ್ಯಾಪಾರ ಮತ್ತು ಕಾಳಸಂತೆ ಮಾರಾಟವನ್ನ ನಿಯಂತ್ರಣವನ್ನ ಮಾಡುವುದು. ಅಂದ್ರ ಈ ಮೊದಲೇ ಚರ್ಚಿಸಿದಂತೆ ಬೆಲೆ ಏರಿಕೆ ಕಾಲದಲ್ಲಿ ಸಟ್ಟಾ ವ್ಯಾಪಾರ ಮತ್ತು ಕಾಳಸಂತೆ ಮಾರಾಟ ಅತಿಯಾಗಿರುತ್ತದೆ. ಇಂತಹ ಪ್ರವೃತ್ತಿಯನ್ನ ನಿಯಂತ್ರಿಸುವುದು ಅಗತ್ಯವಾಗಿರ್ತದೆ. ಸಟ್ಟಾ ವ್ಯಾಪಾರ ಮತ್ತು ಕಾಳಸಂತೆ ಮಾರಾಟ ಅಂತಂದ್ರೆ ಸಟ್ಟಾ ವ್ಯಾಪಾರಸ್ಥರಾಗ್ಬೋದು, ಕಾಳಸಂತೆ ವ್ಯಾಪಾರಸ್ಥರಾಗ್ಬೋದು. ಇವು ವಸ್ತುವಿನ ಬೆಲೆ ಕಡಿಮೆ ಇದ್ದಾಗ ಆ ವಸ್ತುವನ್ನ ಕೊಂಡುಕೊಂಡು ಬೇಕಂತಲೇ ವಸ್ತುವನ್ನ ಅಭಾವವನ್ನ ಸೃಷ್ಟಿ ಮಾಡಿ, ಆ ವಸ್ತುವಿನ ಅಭಾವವನ್ನ ಸೃಷ್ಟಿ ಮಾಡಿ ಬೆಲೆ ಹೆಚ್ಚಳವಾಗ್ತದ. ಆ ಬೆಲೆ ಹೆಚ್ಚಳವಾದಾಗ ಆ ವಸ್ತುವನ್ನ ತಂದು ಮಾರಾಟ ಮಾಡುವುದರ ಮೂಲಕ ಹಣದುಬ್ಬರಕ್ಕೆ ಉತ್ತೇಜನವನ್ನು ಕೊಡುವಂತ ಕೆಲಸವನ್ನ ಈ ಸಟ್ಟಾ ವ್ಯಾಪಾರ ಮತ್ತು ಕಾಳಸಂತೆ ಮಾರಾಟಗಳು ಮಾಡ್ತಾರೆ.
ಈಗ ನಾವೇನ್ ಮಾಡ್ಬೇಕಂತಂದ್ರ ಈ ಸಟ್ಟಾ ವ್ಯಾಪಾರ ಮತ್ತು ಕಾಳಸಂತೆ ಮಾರಾಟವನ್ನು ನಿಯಂತ್ರಣ ಮಾಡ್ಕೋಬೇಕು. ಅಂದ್ರೆ ಬೆಲೆ ಕಡಿಮೆ ಇದ್ದಾಗ ಕೊಂಡುಕೊಳ್ಳುವಂತ ಪ್ರವೃತ್ತಿಯನ್ನ ಕಡಿಮೆಗೊಳಿಸ್ಬಿಡ್ಬೇಕು. ಅವುಗಳನ್ನ ಆ ಕಾಳಸಂತೆ ಅಂದ್ರೆ ಅಡ್ಡದಾರಿ ಮೂಲಕ ಮಾರಾಟ ಮಾಡುವುದನ್ನ ಕಡಿಮೆ ಮಾಡ್ಕೋಬೇಕು. ಹಂಗ ಮಾಡಿದ್ರೆ ನಾವ್ ಏನ್ ಮಾಡ್ಬೋದು? ಈ ಹಣದುಬ್ಬರವನ್ನ ಸಂಪೂರ್ಣವಾಗಿ ನಿಯಂತ್ರಣವನ್ನ ಮಾಡಲು ಸಾಧ್ಯ ಇದೆ. ಇದು ಐದನೆಯ ವಿಧ ಆಗಿದೆ. ಲಾಸ್ಟ್ ಒನ್ ಯಾವುದು? ಹಣದುಬ್ಬರವನ್ನು ನಿಯಂತ್ರಿಸುವಂತ ಇತರೆ ಕ್ರಮಗಳಲ್ಲಿ ಸಿಕ್ಸ್ತ್ ಒನ್ ಕೂಲಿ ಮತ್ತು ಲಾಭ ಸ್ತಂಭನ. ಇಲ್ಲಿ ನೋಡ್ರಿ, ತೀವ್ರ ರೀತಿಯ ಹಣದುಬ್ಬರವಿದ್ದಾಗ ಕೂಲಿ ಮತ್ತು ಲಾಭವನ್ನ ಸ್ತಂಭನಗೊಳಿಸುವುದು ಮತ್ತೊಂದು ಕ್ರಮವಾಗಿದೆ. ಕೂಲಿ ಮತ್ತು ಲಾಭವನ್ನ ಸಮಾನಗೊಳಿಸುವುದರ ಮೂಲಕ ನಾವ್ ಏನ್ ಮಾಡ್ಬೋದು? ಹಣದುಬ್ಬರವನ್ನ ನಿಯಂತ್ರಣವನ್ನ ಮಾಡ್ಬೋದು. ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ, ಹಣದುಬ್ಬರವನ್ನ ನಿಯಂತ್ರಣ ಮಾಡುವಂತ ಇತರೆ ಕ್ರಮಗಳಲ್ಲಿ ಪ್ರಮುಖವಾಗಿ ಆರು ಕ್ರಮಗಳ ಬಗ್ಗೆ ಚರ್ಚೆಯನ್ನ ಮಾಡಲಾಗಿದೆ. ಈಗ ಆ ಹಣದುಬ್ಬರವನ್ನು ನಿಯಂತ್ರಣ ಮಾಡುವಂತ ಮೂರು ಕ್ರಮಗಳು ಯಾವುದು? ಒಂದು ಹಣಕಾಸಿನ ಕ್ರಮ, ಅವನು ಕೂಡ ವಿದ್ಯಾರ್ಥಿಗಳು ಬರಬೇಕು. ಇನ್ನೊಂದು ಯಾವುದು? ರಾಜ್ಯಕೋಶಿ ಕ್ರಮ, ಇದರಲ್ಲಿ ಕೂಡ ಕೆಲವು ಪಾಯಿಂಟ್ಸ್ ಬರ್ತಾವು. ಇನ್ನೊಂದು ಯಾವುದು? ಇತರೆ ಕ್ರಮಗಳು. ಈ ಮೂರು ಕೂಡ್ಕೊಂಡು ನೀವ್ ಏನ್ ಮಾಡ್ಬೇಕು? ಹಣದುಬ್ಬರವನ್ನ ನಿಯಂತ್ರಿಸುವಂತ ಕ್ರಮಗಳ ಬಗ್ಗೆ ಸಂಪೂರ್ಣವಾಗಿ ಅಧ್ಯಯನವನ್ನ ಮಾಡ್ಬೇಕಾಗ್ತದೆ. ಓಕೆನಾ? ಇಲ್ಲಿಯ ತನಕ ತರಗತಿ ವೀಕ್ಷಣೆ ಮಾಡಿದ ಎಲ್ಲಾ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. Thank you, ನಮಸ್ಕಾರ.